Amazing!
Hi friends, welcome back to our YouTube channel. So ಇವತ್ತು ಅವನ ಫಸ್ಟ್ ಮೆಟ್ರೋ ಆಗಿತ್ತು. ಅವನಿಗೆ ಮೆಟ್ರೋನು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳಿ ಮೆಟ್ರೋದಲ್ಲಿ ಕರ್ಕೊಂಡು ಹೋಗ್ತಾಯಿದ್ವಿ. ಮೆಟ್ರೋ ವ್ಯೂ ಎಲ್ಲ ಚೆನ್ನಾಗಿತ್ತು. Then ಹಾಗೆ ಆಟ ಆಡಿಕೊಂಡು ಇದ್ದ. ಬಟ್ ಅವ್ನು ಭಯ ಏನು ಪಟ್ಟಿಲ್ಲ, ಆರಾಮಾಗಿ ಇದ್ದ. ಸೊ ಹಾಗೆ ಟ್ರಾವೆಲ್ ಮಾಡಿಕೊಂಡು ಡೆಸ್ಟಿನೇಷನ್ ರೀಚ್ ಆದ್ವಿ. ಸೊ ನಾನು ಫಸ್ಟ್ ಟೈಮ್ ಇನ್ ನೋಡಿದ್ದು. ಸೊ ನನಗೂ ಎಕ್ಸೈಟ್ ಇತ್ತು ಹೆಂಗಿರುತ್ತೆ ಅಂತ ಹೇಳಿ. ಸೊ ಇದು ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಷ್ಟೇ ನೋಡ್ತಿದ್ದೆ. ಸೊ ಎಲ್ಲ ಎಕ್ಸ್ಪೀರಿಯನ್ಸು ಮಾಡಬೇಕು ಅಂತ ಹೇಳಿ ಹೋದ್ರಿ. ಚೆನ್ನಾಗಿತ್ತು mall. ಶಾಕಿಂಗ್ ರಿಯಾಕ್ಷನ್ಸ್ ಎಲ್ಲ ಕೊಡ್ತಿದ್ದ. ಅವನಿಗೆ ಫೇವ್ರೆಟ್ ಅಂತ ಅಂದರೆ ಮಾಲ್ಸ್ಗಳಲ್ಲಿ ಪ್ಲೇಯಿಂಗ್ ಏರಿಯಾ. ಸೊ ಅದಕ್ಕೋಸ್ಕರ ಅಂತ ಅವನಿಗೆ ಪ್ಲೇಯಿಂಗ್ ಏರಿಯಾಗೆ ಕರ್ಕೊಂಡು ಹೋಗ್ತಾ ಇದ್ರಿ. ಸೊ ಕಲರ್ಫುಲ್ಲಾಗಿ ಮಾಡಿದರು. ಸೊ I catchy ಥರ ಇತ್ತು. ಸೊ ಹಾಗೆ ನೋಡಿಕೊಂಡು ಕಲರ್ಫುಲ್ ಥೀಮಲ್ಲಿ ಎಲ್ಲನೂ ಮಕ್ಳಿಗೆ ಅಟ್ರ್ಯಾಕ್ಟ್ ಮಾಡಿರೋ ಥರನೇ ಎಲ್ಲನೂ ಡಿಸೈನ್ ಮಾಡಿದರು. ಸೊ ಅವನು ಹಾಗೆ ಫುಲ್ಲು ಆಟ ಆಡ್ತಾಯಿದ್ದ. ಆಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಬಂದ್ರಿ. ಅವ್ರಿಗೆ ಫುಲ್ ಡಿಸ್ಟರ್ಬ್ ಮಾಡ್ತಿದ್ದ ಅಂಗಡಿಯವ್ರಿಗೆ. ಆಮೇಲೆ ಅವರು ಅಂಗಡಿಯವರು ಕಾಂಪ್ಲಿಮೆಂಟ್ರಿ ಅಂತ ಹೇಳಿ ಅವನಿಗೆ ನಿಪೋಟ್ ಕೊಟ್ಟರು. ಹಾಗೆ ಫುಲ್ ಅವರು ಅಂಕಲ್ ಮಾತಾಡಿಸ್ತಾಯಿದ್ರು. ಹಾಗೆ ಮಾತಾಡ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡಿತಾ ಇದ್ದ. ಒಂದೊಂದು ತಿನ್ನು ಅಂದರೆ ಎರಡೆರಡು ತಿನ್ನಬೇಕು ಅವನಿಗೆ. ಆಮೇಲೆ ಅವನಿಗೆ ಪೂರಿ, ದೋಸೆ, ಚಪಾತಿ ಅಂದರೆ ಫೇವ್ರೆಟ್. ಅದಕ್ಕೋಸ್ಕರ ಅಂತ ಹೇಳಿ ಪೂರಿ ತೊಗೊಂಡ್ರಿ. Then ಅವನು ತಿಂದ. ಅಲ್ಲಿ ನೋಡಿ, ಅವ್ನು ನಡೆಯೋ ಸ್ಟೈಲೇ ಕಾಮಿಡಿ ಕಾಮಿಡಿಯಾಗಿ ನಡೀತಾನೆ. Then ಹಾಗೆ ಹೋದ. ಅವನಿಗೆ ಕಾರ್ ಡ್ರೈವು, ಬೈಕ್ ಡ್ರೈವು ಎಲ್ಲ ಸಖತ್ ಇಷ್ಟ. ಸೊ ಅದಕ್ಕೆ ಎಲ್ಲ ಆಟ ಆಡ್ತಾ ಇದ್ದ. ಸೊ ಯಾರೆಲ್ಲ ವಿಸಿಟ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಪಾಪುನ ಕರ್ಕೊಂಡು ಹೋಗಿ. ಸೊ ನಿಮಗೊಂದು ಮೈಂಡ್ ಫ್ರೆಶ್ ಆಗುತ್ತೆ, ಅವನ ಪಾಪುಗಳಿಗೂ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಈ ಗೇಮ್ ನೋಡಿ ನನಗೆ ಶಾಕ್ ಆಗೋಯ್ತು. ಫುಲ್ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ರು. Then ನನಗೆ ಕಾರ್ ಓಡಿಸ್ತಾನೆ ಇದ್ದ ಅವನು. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಸೇಮ್ ಸೇಮ್ ಅಂತ ಅಲ್ಲ, ಲೈಕ್ ವೆರೈಟೀಸ್ ಜಾಸ್ತಿ ಇತ್ತು. And it is spacious also.
ತುಂಬ ಜನನೂ ಇದ್ದರು, ಆಟ ಆಡ್ಕೊಂಡಿದ್ದ. ಸೊ ನಿಮ್ಮ ಮನೇಲೂ ಈ ಥರ ಡ್ರೈವರ್ ಇದ್ದಾರಾ, ಎರಡೂ ಕೈಯಲ್ಲೂ ಓಡಿಸೋದು? ಆಮೇಲೆ ಅವ್ನ ಫೇವ್ರೆಟ್ ಜೆ ಸಿ ಬಿ. ಯಾರೆಲ್ಲ ನಿಮ್ಮ ಮಕ್ಕಳು ಜೆ ಸಿ ಬಿ ಲವರು ಅವ್ರಿಗೂ ಈ ವಿಡಿಯೋ ತೋರಿಸಿ. ಇವಾಗಂತೂ ಬರೀ J C B J C B ಅಂದ್ಕೊಂಡೇ ಇದ್ಬಿಟ್ಟಿದ್ದಾನೆ ಅವನು. ಅದೇನು ಬಾಯ್ಸ್ಗೆ ಇಷ್ಟ ಆಗುತ್ತೆ ಅಂತ ನಿಜ ಗೊತ್ತಾಗಲ್ಲ, but full J C B J C B J C B. ಹಾಗೆ ಸರ್ಕಸ್ ಮಾಡ್ತಾಯಿದ್ದ. ಆಮೇಲೆ ಅಲ್ಲೊಂದು ಮೋಟಾರ್ ಬೈಕ್ ಇತ್ತು, ಅದಕ್ಕೂ ಫುಲ್ ಆಟ ಆಡ್ತಾಯಿದ್ದ. ಬೀಳ್ತೀನಿ ಅನ್ನೋ ಭಯನೇ ಇಲ್ಲ, ಫುಲ್ ಆಟ ಆಡ್ತಾಯಿದ್ದ. Then ಈ ಕಾರ್ ನನಗೆ ಸಖತ್ ಕ್ರೇಜಿ ಅಂತ ಅನಿಸ್ತು. ಸೊ ರಿಯಲ್ ಥರದ್ದೇ ಕಾರ್ ಇರೋ ಥರನೇ ಅರೇಂಜ್ ಮಾಡಿದರು. ಸೊ ಅದರಲ್ಲೂ ರೈಡ್ ಮಾಡ್ತಾ ಇದ್ದ. ಆಮೇಲೆ ಫುಲ್ ಶೋಕಿ ಶೋಕಿ ನೋಡಿ, ಶೋಕಿ ಮಾಡಿಲ್ಲ ಅಂತಂದರೆ ಸಮಾಧಾನ ಆಗಲ್ಲ. ಆಮೇಲೆ ಅದನ್ನು ಆಟ ಆಡಿಕೊಂಡು ಯಾವ ಥರ ವೀಲಿಂಗ್ ವೀಲ್ ತಿರುಗಿಸ್ತಾ ಇದ್ದಾನೆ ನೋಡಿ. ಏನಾದರೂ ದೊಡ್ಡ ಕಾರ್ ಕೊಟ್ಬಿಟ್ರು ಓಡಿಸು ಅಂತಂದರೆ ಎಲ್ಲರೂ ಪಲ್ಟಿ ಗ್ಯಾರಂಟಿ. ಎಷ್ಟು ಕ್ಯೂಟ್ ಕ್ಯೂಟ್ ಕಲರ್ಫುಲ್ಲಾಗಿತ್ತು ಒಂದೊಂದು. ಆಮೇಲೆ ಒಂದು ಜೂಮಿ ಮರಿ ಇತ್ತು, ಅದಕ್ಕೆ ಫುಲ್ ಹಗ್ಗಿ ಮಾಡಿಕೊಂಡು ಕಿಸಿ ಮಾಡ್ತಿದ್ದ. ಎಷ್ಟು ಕ್ಯೂಟಾಗಿ ಹಗ್ ಮಾಡ್ತಿದ್ದಾನೆ. ಆಮೇಲೆ ಕಿಸಿ ಮಾಡ್ಕೊಂಡಿದ್ದ. ಸೊ ಎಲ್ಲೋದ್ರೂ ಇವನಿಗೆ ಹುಡುಗಿ ಫ್ಯಾನ್ ಆಗಲೇಬೇಕು. ಅವ್ನು ನೋಡಿ ಆ ಹುಡುಗಿ ಸ್ಮೈಲ್ ಮಾಡ್ತಾಯಿದ್ಲು. ಆಮೇಲೆ ಇವನ್ನ ಕನ್ವಿನ್ಸ್ ಮಾಡ್ತಾಯಿದ್ರಿ, ಬಾ ಮನೆಗೆ ಹೋಗೋಣ ಅಂತ. ಇವನು ರೆಡಿ ಇಲ್ಲ, ನೋಡ್ಕೊಂಡು ಅಲ್ಲೇ ಇದ್ದ. ಅದು ಒಳ್ಳೆ ರಾಕೆಟ್ ಥರ ಫುಲ್ ತಿರುಗಿಸಿ ತಿರುಗಿಸಿ ಇಡ್ತಾಯಿತ್ತು. ಅದನ್ನು ನೋಡ್ಕೊಂಡಿದ್ದ, ಅವನಿಗೆ ಒಂಥರ ಖುಷಿ ಆ್ಯಂಡ್ ಲೈಕ್ ಆಶ್ಚರ್ಯ ಆಗ್ತಾಯಿತ್ತು. ಆಮೇಲೆ ಕೆಳಗಡೆ ಫ್ಲೋರಲ್ಲಿ ಹಾಗೆ ಶಾಪಿಂಗ್ ಇತ್ತು, ಹಾಗೆ ಒಂದು ರೌಂಡ್ ಹೋಗ್ತಾಯಿದ್ರು.
ಆಮೇಲೆ ಬಲೂನ್ ಇಸ್ಕೊಟ್ರಿ, ಅವನ ಫೇವ್ರೆಟ್, ಬಟ್ ಮೆಟ್ರೋದಲ್ಲಿ ಅಲೋ ಮಾಡಲ್ಲ. ಹಾಗೆ ಟಯರ್ಡಾಗಿ ಪಚ್ಚೋಗ್ಬಿಟ್ಟ. ಇಷ್ಟ ಆಗಿತ್ತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much. Comment ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.